ಏನಾಯಿತು ನನ್ನ ಹಣೆ ಬರ, ಏನಾಯಿತು? ಎಲ್ಲ ಮದುವೆ ಆಗಿ ಬಸ್ ಸ್ಟ್ಯಾಂಡ್ ಒಳಗೆ ಅನಿಸ್ಕೊಂಡ್ರು ಎಲ್ಲ ಓಡಿ ಹೋಗಿ ಕಣ್ಣ ನೀರು ಕಪಾಳಿಗೆ ಬಂತು. ಏನೇನೋ ಕನಸ್ಕೊಂಡೆ, ಆದರೆ ಇವತ್ತು ಎಲ್ಲರ ಮುಂದೆ ಅವಮಾನ. ಆ ಮುದುಕಿ ಜೀವ ತಗೊಳಕ್ಕೆ ನಿಂತಾಳಂತ ಹೆಂಗೆ ಮಾಡ್ಲು ಬಸವಣ್ಣ, ಸಾಕೈತಪ್ಪ ನನಗೆ. ಇನ್ನು ನಾ ಬದುಕಲ್ಲ, ನನಗೆ ಬದುಕಕ್ಕಾಗಲ್ಲ, ನಾನಿರಲ್ಲ, ನಾ ಉರ್ಲಾಕೊಂಡ್ಬಿಡ್ತೀನಿ, ನಾ ಬದುಕಲ್ಲ, ನಾ ಸತ್ತು ಬಿಡ್ತೀನಿ, ನಂಗೆ ಆಗಲ್ಲ, ನಾ ಸತ್ತು ಬಿಡ್ತೀನಿ. ಹಾಕು ಉರ್ಲಾಕು, ಹಾಕು ಹಾಕೊಂಡು ಸತ್ರ ಏನಾಗೋದೈತಿ? ಯಾರಿಗೆ ಪರಕ್ ಬೀಳ್ತದ? ನನ್ನ ಮಕ್ಕಳ ನಮ್ಮ ಮಣ್ಣು ಹಾಕೊಂಡು ಹೊಕ್ಕೀನಿ, ಎಲ್ಲರೂ ಆರಾಮ ಇರ್ತಾರ. ಸಾಯ್ಬಾರ್ದು, ನಾ ಸಾಯ್ಬಾರ್ದು, ನಾನು ಬದುಕಬೇಕು, ಇದ್ದು ಜಯಿಸ್ಬೇಕು, ಗೆಲ್ಬೇಕು, ಇದ್ದು ಜಯಿಸ್ತೀನಿ ನಾನು, ನಾ ಸಾಯಲ್ಲ, ನಾ ಬದುಕ್ತೀನಿ, ನಾ ಇದ್ದು ಜಯಿಸ್ತೀನಿ, ನಾ ಇದ್ದು ಜಯಿಸ್ತೀನಿ, ನಾ ಸಾಯ. ಹಲೋ ರೀ ಸರ್.
ಹಲೋ.
Hello sir.
ಏನೋ ಸಂಗು, ನಾಲ್ಕೈದು ದಿವಸ ಆಯ್ತು ಪಿಗ್ಮಿ ತುಂಬ್ಕೊಳಕ್ ಬಂದಿಲ್ಲಲ್ಲೋ?
ಸ್ವಲ್ಪ ಮನಸ್ಸು ಸರಿ ಬರ್ತೀನಿ ಸರ್.
ಬಾ ಎಲ್ಲೋ ಚಲೋ ಆಗ್ತದ, ಬಾ, ಚಿಂತೆ ಮಾಡ್ಕೊಂಡ್ ಕುಂದ್ರಬೇಡ, ಬಾ, ಏನು ಮಾಡ್ತೀವಿ ವ್ಯವಸ್ಥೆ.
ಬರ್ತೀನಿ ಸರ್.
ಹಾ ಬಾ ಬಾ, ಏನ.
ಹ್ಞೂ.
ಹ್ಮ್.
ಈ ಮುದುಕಿ ಯಾಕೆ ಕಾಲ್ ಮಾಡ್ತೋ ಮರ ನನಗೆ? ಹಲೋ
ಹಲೋ ಸಂಗು, ಏನೋ ನಿನ್ ಬಾಳೆ ಹಾಳಾಗ್ಬಿಡ್ತಲ್ಲೋ ಸಂಗು, ಎಂತ ಮಾಡ್ದೆಪ್ಪ ಹೋಗಿ ಹೋಗಿ. ಅಲ್ಲ ಓಡ್ ಹೋದ್ಲಲ್ಲ, ತಿರುಗ್ ಬರ್ಲೇ ಇಲ್ಲ ನಿನ್ ಹೆಂಡ್ತಿ.
ಹಲೋ ಹೇಳವ.
ಹಲೋ.
ಹಾಂ ಹೇಳವ.
ನಿನ್ ಬಾಳೆನ ಹಾಳಾತಲ್ಲಪ್ಪ, ನಿನ್ ಹೆಂಡ್ತಿ ಓಡೋದಕ್ ಬರ್ಲೇ ಇಲ್ಲ.
ಇಲ್ಲ ಇಲ್ಲೇನಾ ಪಿಗ್ಮಿ ತುಂಬ್ಕೊಳಕದಿಂದ ಮಾಡ್ತೀವ ಸಂಜಿಕ.
ಅಲ್ಲಪ್ಪ ಎಂದ ಹಂಗ ಆತಲ್ಲೋ ನಿನ್ ಬಾಳೆ.
ಇರ್ಲ, ಪಿಗ್ಮಿ ತುಂಬ್ಕೊಳಕ ಸಂಜಿಗೆ ಮಾಡ್ತೀನ ಸಂಜಿಕ.
ಪೇಷಂಟ್ರ ಹೋಗಿದ್ದಲ್ ಚಡ್ಡಿ ಮ್ಯಾಗ ಹೊಂಟಿದ್ದಲ್ಲೋ ಯಾವಾಗ ಸಂಗು?
ಬಂದೆ ಬಂದೆ ಪಿಗ್ಮಿ ತುಂಬ ಬಂದೆ. ನೀವು
ಹ್ಞೂ ಬಾರವ, ಬಲ್ಗಾಲ ಹಾಕಿ ಬಾ ಸಂಗು. ಈಗ ಇನ್ನ ನೋಡು ನನ್ನ ಮಗ, ನಿನ್ನ ಚಿಕ್ಕಮ್ಮ, ನಿಮ್ಮವ್ವ, ಸಣ್ಣವ್ವ. ಹಾಯ್
ಹಾಯ್.
ಹೇಳಿದ್ನಲ್ಲ.
ಹಾಯ್.
ಹಾಂ ಹ್ಞೂ ಹಾಯ್ ಮಾಡು. ಹಾಂ ನಮಸ್ಕಾರ ಸಂಗು. ಚಿಕ್ಕಮ್ಮನ ಚಲೋತ್ತ ನೋಡ್ಕೊರ್ಪು.
ನಾಚಿ ಆಗುದಿಲ್ಲ ನಿನಗ?
ನಾಚಿಕೆ ನನಗೆ ಯಾಕೆ ನಾಚ್ಕೊಲ್ಲ? ನಿನ್ನ ಹೆಂಡ್ತಿ ನಿನಗೆ ನಾಚಿಕೆ ಆಗ್ಬೇಕು. ಹಾಂ ನನಗೆ ಹೇಳಕ್ಕೆ ಬರ್ತಾನೆ, ಹೊಟ್ಟಿಗೆ ಪಟ್ಟಿಗೆ ಸರಿಯಾಗಿ ಹಾಕ್ತಾಳ ತಿಳ ನೀನು ಕರ್ಕೊಂಬಂದಿದ್ದು ಇಲ್ಲಿ ಮಾಡ್ಕೊಂಡು. ಹೇಯ್ ಎದ್ದಡಿ ಪುತ್ತ ಮಾರಿ ನೋಡ್ಕೊತ ನಮ್ಮನ್ನೇ ನೋಡ್ತಿ ನೋಡಿ ನನಗೆ ಇಸ್ತಿನ ನಡಿ ಈ ಕಡೆ, ನಮ್ಮ ಕೆಲಸ ಏನೇನು ಮಾಡ್ಬೇಕನ್ನೋ ಗೊತ್ತಿಲ್ಲ ನಿನಗೆ. ಫಸ್ಟ್ ನೈಟ್ ಮಾಡೋದು ನಡಿ.
ಆ ಕಡೆ ನೋಡ್ತಿ ಮತ್ತೆ
ಈ ವಯಸ್ಸಿನ ಬೇಕಾ ಇದೆಲ್ಲ?
ಬಿಡ್ತದನ?
ಮೂವತ್ನಾಲ್ಕು ಆಗ್ಯದ, ಮಗನ ಮದುವೆ ಮಾಡೋದಿಲ್ಲ, ತಾ ಮದ್ವೆ ಆಗಿ ಬಂದಾನ.
ಮತ್ತೆ ನಿನ್ನ ಹೆಂಡ್ತಿ ಮೂವತ್ನಾಲ್ಕಾದ್ರೂ ಮದುವೆ ಆದ್ರೂ ನಿನಗೆ ಓಡಿ ಹೋದಲ್ಲ ಯಪ್ಪ, ಅವಾಗ ಹೇಳ್ಬೇಕು, ಈಗ ಹೇಳಕ್ ಬಂದಾನ. ಮತ್ತು ಹೊಟ್ಟಿಗೆ ಅದು ಯಾರು ಹಾಕವ್ರು ನನಗೆ ಕೇಳ್ತಾನೆ ಮತ್ತೆ. ನೀನು ಹೆಂಡ್ತಿ ಓಡೋದ್ಲು ಇಪ್ಪತ್ತು ಲಕ್ಷ ಎರಡು ಎಕರೆ ಹೊಲನ ತೊಗೊಂಡು ಆ ಕಡೆ ಹೋದ್ಲು, ರೊಕ್ಕನೂ ಹೋದ್ಲು.
ಬೈಬ್ಯಾಡ್ರಿ ನಮ್ಮ ಯಜಮಾನ್ರಿಗೆ, ಏನು ಅನ್ಬೇಡ್ರಿ ನೀವು.
ಅನ್ನಂಗಿಲ್ಲ ಅಲ್ಲವಾ ತಾಯಿ, ಅನ್ನಂಗಿಲ್ಲ. ಬಂದ್ ಒಂದನ್ನ ಆಗಿಲ್ಲ, ಯಜಮಾನ ಆಗ್ಬಿಟ್ಟಲ್ಲ.
ಈಗ ನೀವು ಜರ ಸುಮ್ಕೊಂಡ್ರು, ನಾವು ತಂದೆ ಮಗಂದಿರ್ತದ, ನೀ ಹೇಳೋದು ಬರಬರಿ ಅದ. ಆದ್ರೆ ಏನು ನಾವು ಸ್ವಲ್ಪ ನಾವು ಹೊಸ್ದಾಗ್ಯದ, ಅದಕ್ಕೆ ಮಾಡ್ತಾನವ ಊರಾಗ.
ಆಶೀರ್ವಾದ ಮಾಡಿ.
ಹಾಂ ಮಾ ಆಗ್ಯದಾಳ. ಹಾಂ ಆಯ್ತಾಯ್ತು, ಹಾಂ ಬರೋಬರ
ಬಲೆ ಜೋರ್ ಜೋರ್ ಜೋರು, ಬಲೆ ಜೋರ್ ಜೋರ್ ಜೋರ್.
ಹಾಂ ಮಾಡ್ತೇವೆ.
ನಮ್ಮ ಮನ್ಯಾಗ ಏನಿಲ್ಲ, ಇದೇ ಬದಿ ಗುಡಿಗೆ ಒಯ್ದಿ ಹಾಲು ಕರಿ.
ಹ್ಞೂ ಆಯ್ತು, ಬಲ್ಗಾಲೇ ಓದಿವ ಪಟ್ಟಣ.
ಎರಡು ಕಾಲಿ ಹಾರಿ ಒದಿತೀರಿ ಒಮ್ಮೆ, ಎರಡು ಕಾಲಿ ಹಿಂಗೆ ಹಾರಿ
ಸಂಗು ಎರಡು ಕೈಲಿ ಹೆಂಗೆ ಓದಿತ್ತಾರ? ನೀನು ಹೆಂಡ್ತಿ ಓದ್ಸಕತ್ ನೋಡು, ನಾನು ಓದಿಸ್ ತೋರ್ಸಕೈತ.
ಓದಿ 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 ಬಾ.
ಓದಿ ಸಾವಕಾಶ ಓದಿರಿ,
ನಾ ಒಂದ ಕಾಲಿ ಓದ್ತೀನಪ್ಪ.
ಹಾಂ ಓದಿ ಓದಿ.
ಓದಿ ಸಾವಕಾಶ ಓದಿರಿ. ಯಪ್ಪು ನೋಡಿ ಹ್ಯಾಂಗೆ ಓದ್ಲು, ಹಿಂಗೆ ನೋಡೇನ. ಇದು ಹನುಮನ್ ಎಲ್ಲಿ ಹೋಗುನತಿ?
ಅದು ಹನುಮೂನ್ ಅಲ್ರಿ, ಹನಿಮೂನ್.
ಹಾಂ ಹನಿಮೂನರಲ್ಲಿ ಹನುಮೂನ್ ಕಾರ್ಯ ಅನ್ಲಿ, ಎಲ್ಲರ ಅನ್ಲಿ, ಒಟ್ಟು ಎಲ್ಲಿ ಹೋಗುನು?
ಅದು ನಿಮ್ಮ ಮಗನಿಗೆ ಕೇಳೋಣ್ರಿ, ನಿಮ್ಮ ಮಗ ಎಲ್ಲಿ ಕಳಿಸ್ತಾನ ಅಲ್ಲಿ ಹೋಗೋಣ್ರಿ.
ಹೌದಾ? ಅವ ಏನು ಎಲ್ಲಿ ಹೋಗ್ರಿ ಬೇಕಾದೆಲ್ಲ ಕಳಿಸ್ತಾನ, ಅವೇನು ಇಲ್ಲಿ ಆಳ್ದಾಗ ಇರ್ತಾನೆ, ಒಮ್ಮೆ ಕೆರೆಗೆ ಹೋಗತ್ತ.
ಒಂದು ಮಾತು ಕೇಳೋಣ್ರಿ ಮಗನಿಗೆ.
ಹಾಂ ಅದಕ್ಕೆ ಅವ ಸಂಗು ನಿಮ್ಮವ್ ಏನಾತ ಅವ್ನು ಕೇಳಪ್ಪ.
ಏನವ
ಯಪ್ಪ ಹನಿಮೂನಕ್ಕೆ ಹೋಗೋಣ ಅನ್ನತ್ತಾರ, ಎಲ್ಲಿ ಹೋಗೋನು?
ಅರಳಿ ಚೆಂಡಿಗೆ ಹೋರ, ಅರಳಿ ಚೆಂಡಿ ಇಲ್ಲಿ ಐತ್ಲ,
ಅದೆಲ್ಲಿ ಬರ್ತೈತಪ್ಪ?
ಇಲ್ಲೇ ತೆಗ್ದಾಗ ಹಿಂಗೆ ಬಸವನಟ್ಟಿ ದಾಟಿ ಹಿಂಗೆ ಹೋದ್ರೆ ಅಲ್ಲೇ.
ಏ ಹಳೆ ಜೆಂಡಿಗೆ ಏನು ಹೋಗ್ತಾರೋ ಸಂಗು ಹೆತ್ತಿ ಸುಮ್ ಸುಮ್ ಎಲ್ಲಾದ್ರೂ ಕಾಮಿಡಿನ
ಇಲ್ಲಿ ಸು ಸೂಟಿಗೆ ಹೋಗ್ತೇವಲ್ಲಪ್ಪ,
ಸೂಟಿ ಅಲ್ಲ ಅದು ಊಟಿ. ಊಟಿ ಹ್ಞೂ
ಊಟಿ. ಹ್ಞೂ,
ಅದು ಊಟಿ. ನೀನು ಹಂಗೆ ಇದೆಯಲ್ಲ, ಗೊತ್ತಿಲ್ಲ ನಾ ಹೇಳ್ದೆ.
ಸ್ವಲ್ಪ ಊಟಿ ಬೇಡ, ಈ ಕಡೆ ಕೆಡಿ ಕೆನಲ್ಗೆ ಹೋಗೋಣಲ್ರಿ.
ಅದು ಕಡಿ ಕೆನಲ್ ಅಲ್ವಾ, ಕೊಡೆ ಕೆನಲ್.
ಯಾವ್ದಾರ ಒಂದು ಕೆನಲ್ ಹೋ ಮರ ಕಳಿಸು, ಯಾವ್ದು ಕರೆ ಒಂದು ಕಳಿಸು, ನಿನ್ನ ಮಗ ಅದಿ ಅಂತೇಳಿ ಕೇಳ್ತದ.
ಇಲ್ಲೇ ಕೆನಲ್ದಾಗ ಹೋರಲ್ಲ ಇಲ್ಲಿ
ಯಾ ಕೆರೆಗೆ ಕಳ್ಸಾಕತ್ತಾರೀ?
ಹಂಗೆ ಹೇಳ್ರಿ ಆತ ನಾಳೆ
ಕೆರೆಗೆ ಹೋಗತ್ತ?
ಕರಿಗಲ್ಲ.
ಹಾಂ,
ಹಾಂ ಯಾವುದೇ ಕೆನಲ್ಗೆ ಹೋಗೋಣ ಅಂದಲ್ಲಿ ಕೆಡೆ ಯಾವುದು ಕೆಡ ಕೆನಲ್ಲ, ಯಾವ ಸಂಗದು
ಕೊಡೆ ಕೆನಲ್.
ಕೊಡೆ ಕೆನಲ್ಲ, ಕೊಡೆ ಕೆನಲ್ಲ ಬೇಡ. ಈಗ ಎಲ್ಲಾರ ಒಂದು ಚಲೋ ಪ್ಲೇಸಿಗೆ ಕಳಿಸು, ಲಾಸ್ಟ್ ಅದೇವಿ, ಏನು ಹೋಗೋದೇ ಅದ ದಂಡಿಗೆ.
ಮಗನಿಗೆ ಮನಸ್ಸಿದ್ರೆ ಕಳಸ್ ಹೋಗೋಣ್ರಿ, ಇಲ್ಲಾಂದ್ರೆ ಬಿಡೋಣ ಬಿಡ್ರಿ.
ನನ್ನ ಸಲದ ಹೊಂಟ್ರಿ, ನಿಮ್ಮ ಸಲದ ಹೊಂಟ್ರಿ?
ಏ ಅದು ಬಿಡು, ನಿನ್ನ ಸಲ ಅಂದ್ರೆ ನಿಂದಿದ್ದ ನಿಂದ ನಾವು ಬ್ಯಾರೆನೇ ನಿಂದ ಅದನ್ನು ಮಾಡೋದೇ ಬೇರೆ.
ಏ
ನಿನ್ನ
ಅದು ಹೋಲ್ ಬಿಡು, ನನ್ನ ಸಲದ ಹೊಂಟ್ರಿ, ನಿಮ್ಮ ಸಲದ ಹೊಂಟ್ರಿ ನೀವು.
ನಿನ್ನ ಒಳ್ಳೇದಾಗತ್ತೆ ಹೊಂಟೇವಿ.
ನಿಮ್ಮ ನನಗೆ ಒಳ್ಳೇದ, ನೀವು ಹನಿಮೂನ್ ಹೊಂಟಿರಿ.
ಮುಂದಿನ ನಾವು ಎಲ್ಲ ವ್ಯವಸ್ಥೆ ಸರಿಯಾಗಿ ಆಗ್ಯಂದ ನಿನ್ನ.
ಹೌದಾ, ಜಗತ್ನಾಗ ಇದ್ದೆ ನೋಡಿದ್ ನನಗೆ ಮಗನಿಗೆ ಒಳ್ಳೇದಲ್ಲಂತೆ ತಂದೆ ತಾಯಿ ಹನಿಮೂನ್ಗೆ ಹೋಗುದು. ನಾ ಇಲ್ಲೇ ಫಸ್ಟ್ ಟೈಮ್ ನೋಡತ್.
ಹ್ಞೂ ಆಯಿತು. ಈ ಒಟ್ಟು ನಿಮ್ಮ ಅಭಿಪ್ರಾಯ ಪ್ರಕಾರ ಎಲ್ಲಿ ಹೋಗೋಣಂತೀರಿ?
ನಿನಗೆ ಎಲ್ಲಿ ಹೋಗ್ಬೇಕತ್ತೈತಿ?
ನನ್ನ ಅಭಿಪ್ರಾಯ ಪ್ರಕಾರ ತರ್ಲ್ಯಾಂಡ್ ತರ್ಲ್ಯಾಂಡ್ ಹೋಗೋದು.
ನನಗೆ ಜುಜ್ಜರ್ಲ್ಯಾಂಡ್.
ಹಾ ಏ ತರ್
ಯಾವ ಜುಜ್ಜರ್ಲ್ಯಾಂಡ್ ಅಲ್ಲ ಬೇ ಅದು, ಸ್ವಿಟ್ಜರ್ಲ್ಯಾಂಡ್ ಥರ್ಲ್ಯಾಂಡ್ ಅಲ್ಲದು, ಕತ್ತಿ ಲ್ಯಾಂಡ್ ಮಾಡಿ ಏನು
ಎಲ್ಲ ಅವನು ಮತ್ತೆ ಏನಂತಾರ ಅದಕ್ಕೆ?
ಥೈಲ್ಯಾಂಡ್
ನಾವು ತರ್ಲ್ಯಾಂಡ್ ಅನ್ನೋರು. ನೀವು ನೀ ಬೇಕಾದ್ರೆ ಚೇಂಜ್ ಮಾಡ್ಕೊ.
ಏನು ಅಲ್ಲಿ ಮದುವೆ ಎಲ್ಲಾರು ಹೋಗ್ಬೇಕು ಥೈಲ್ಯಾಂಡ್ಗೆ. ಮದುವೆ ಆಗೋದು ಏನು ಮಾಡ್ತಿ?
ಏ ಸಂಗು, ಎಲ್ಲಾರ ಒಂದು ಕಡೆ ಕಳ್ಸು ಮಾರಾಯ.
ಅದು ಬ್ಯಾಡ, ಇಂಡಿಯಾದಾಗ ಎಲ್ಲರ ನೋಡು. ಇಂಡಿಯಾದಾಗ ಎಲ್ಲಿ? ಇಂಡಿಯಾದಾಗ ಹೇಳ್ರಿ.
ಹ್ಞೂ, ಎಲ್ಲಿ ಹೋಗೋಣಂತೀವ ನೀರು ಹೇಳು.
ಅಲ್ಲಿ ಮುಲ್ಲು ಚಿಲಾನಿ ಕರ್ಕೊಂಡು ಹೋಗ್ರಿ.
ಅಲ್ಲಿ ಹೋಗೋಣ
ಅದು ಮುಳ್ಳು ಚಿನಾಲಿ ಅಲ್ಲ ಬೇವ, ಕುಲ್ಲು ಮನಾಲಿ.
ಯಾವ್ದ್ರೊಂದು ಮುಲಾನಿ ಹೋ ಮಾರಾಯ, ನಮ್ಗೆ ಅನ್ನಕ್ಕೆ ಬರಂಗಿಲ್ಲ. ಒಟ್ಟು ಸಾಲೆ ಕಲ್ತಿರ್ ನಿನ್ನ ಯಾಕೆ ಕಲಿಸ್ತಿದ್ದೆ ಅಲ್ಲಿ ಸಾಲಿಗೆ? ಏನಾರ ಒಂದು ಅಂತ ಹೇಳ್ತಿಲ್ಲ, ಎಲ್ಲಾರ ಒಂದು ಹೇಳು.
ಅಲ್ಲೇ ಅಲ್ಲೇ ಕರ್ಕೊಂಡು ಹೋಗ್ರಿ.
ನಾವು ತಿಳಿಲಾರ ಮಂದಿಗೆ ಏನಾರ ಒಂದು ಹೇಳಿರ್ತೀವಿ, ಅದನ್ನೇನ್ರಿ ನಮ್ಗೆ ವ್ಯಂಗ್ಯ ಮಾಡಿ ಹೇಳೋದನು. ನಿಮ್ಮ ಟೆನ್ಷನ್ ನೀವು ಅದಿರಿ ಗೊತ್ತದ ನಮಗೆ. ಮದುವೆ ನಿನಗೂ ಮಾಡ್ತದ. ಈಗ ಒಂದು ಮಾಡಿದ ನೀನೇ ತೊಗೊಂಬಂದು ಮೊದಲು ಮಾಡ ಅಂದ್ರೆ ವಾಲೆ ಅಂದಿ. ಈಗ ಒಟ್ಟು ಹ್ಞೂ ಹ್ಞೂ ನಿನ್ನ ನಿನ್ನ ಕರ್ಕೊಂಡು ಹೋಗ್ತಾರ?
ಈಗ ಹೋಲ್ ಬಿಡ್ರಿ, ನೀವೆಲ್ಲರೂ ಹೋರಿ ಆಯ್ತಾ. ಒಟ್ಟು ನಾನು ಬಿಡ್ರಿ, ನಾನು ಕರ್ಕೊಂಡು ಹೋಗ್ಬಿಡ್ರಿ, ನಾ ಬರಂಗಿಲ್ಲ.
ನಾವು ಹನುಮನ್ಗೆ ಹೋಗೋ ನಿನ್ನ ನಿನ್ನ ಕರ್ಕೊಂಡು ಹೋಗೋದಾ? ಎಲ್ಲಾರು ಕೇಳಿ ಏನೋ ಸುದ್ದಿ
ಹೋಗ್ಲಿ ಬಿಡ್ರಿ, ಮಳ್ಳಿಜರ್ಗೆ ಹೋಗು. ನಮ್ಮ ತಂಗಿ ಹೋಗಿ ಬಂದಿದ್ಲಂತಾರೆ
ಎಲ್ರಿ?
ಯಾವ್ದು
ಮಳ್ಳಿಜರ್.
ಯಾವ ಊರು
ಮಾಲ್ಡೀವ್ಸ್ ಬೇ, ಮಾಲ್ಡೀವ್ಸ್ ಅದು. ಇಲ್ಲಿ ಮಡಿಕೇಶ್ವರಕ್ಕೆ ಹೋರಿ, ಇಲ್ಲೇ ಐತಿ.
ಹಾಂ, ಅಲ್ಲೇ ನಮ್ಮ ನಮ್ಮ ತಂಗಿ ಕೇಳ್ತೀನಿ.
ಎಲ್ಲರೂ ಹೋರಿಪ್ಪ, ನಾನು ಬಿಡ್ರಿ, ನಾನು ಬಿಡ್ರಿ, ನಾನು ಬಿಡ್ರಿ, ನಾನು ಒಟ್ಟು ಬಿಡ್ರಿ ನೀವೆಲ್ಲ.
ಏನು ನೀನು ಬಂದ್ರು ಇಲ್ಲ, ಅದು ನೀ ಹೇಳಾಕತ್ ನೀ ಮಗ ಇಲ್ಲ ಕೇಳ್ಬೇಕಿಲ್ಲ ನೀನು ಜರ ತಡೆದಿರ್ತೀರಿ ಹಂಗೆ ಯಾಕೆ ಗಡಿ ಬಿಡಿ.
ಅಲ್ಲ, ಮಗನ್ ಕೇಳಿ ಹನ್ಮೂನ್ ಯಾರು ಮಾಡ್ತಾರೆ?
ನಿಮ್ಮ ಮನೆ ಮಗ ಅದೇಪ್ಪ,
ಮಗನ್ ಕೇಳಿ ಹನ್ಮೂನ್ ಯಾರು ಮಾಡ್ತಾರೆ?
ನಾವು ಈಗ ಯಾರು ಕೇಳಂಗಿಲ್ಲ. ನಾವು ಈ ಸದ್ಯಕ್ಕೆ ಈಗ ಹೊಸ ಚೇಂಜ್ ಮಾಡೋರು ನಾವು.
ನಾವು ಕೇಳೋರು.
ಹಾ ಬಾ ತಮ್ಮ, ಬಾ, ಬೇಡ ಬೇಡ ಬಾ. ಇದೊಂದು ಮನೆಗೆ ಹೇಳಿ ಹೋಗ್ಬಿಡೋಣ ಅಂತ. ಯಾರದಾರ ನೋಡೋಣ. ಅಯ್ಯ ಸಂಗು, ಏನಾತಯಪ್ಪ ನಿನ್ ಬಾಳೆ ಪಡ್ರ ಪಟ್ಟಿ ಮನೆಗೊಂದು ರೊಟ್ಟಿ ಆದಂಗ ಆತಲ್ಲ. ಮದುವೆ ಆಗೋ ಹುಡುಗಿನ ಓಡಿ ಹೋದ್ಲು, ಒಳ್ಳೇದಾಗಿತ್ತು. ಅಲ್ಲ, ಹಿಂಗ ಆಗ್ಬಾರ್ದಾಗಿತ್ತು. ಚಿಂತೆ ಮಾಡ್ಬೇಡ ತಮ್ಮ, ಚಿಂತೆ ಮಾಡ್ಬೇಡ. ಇನ್ಮ್ಯಾಗ ನಾ ಎಲ್ಲೂ ಓಡ್ ಹೋಗ್ಲಾರ್ದಕ್ಕಿನ್ ನೋಡ್ತೀನಿ. ಅಲ್ಲಿ ನಿನ್ಗೆ ಮದ್ವೆ ಮಾಡಾಕೆ ಅಪ್ಪ, ಮದ್ವೆ ಮಾಡಾಕೆ ಎಲ್ಲಿ ಅದ ನಂದು ಮಗಂದು ಕುಬಸ ಐತಿ.
ನಿಮ್ಮ ಮಗನ್ ವಿಟ್ಯಾನ್ ಕುಬ್ಸ ಹೊಟ್ಲೆಗೆ ಬಿಟ್ಟೆ.
ಏ ಹಾಕನ್ ಗಂಡಸರಕರ್ ಹೋಟೆಲ್ ನನ್ನ ಸೊಸಿದು ಕುಬಸ ಐತಿ. ಏನು ನಾಳೆ ಬಂದ್ಬಿಡಪ್ಪ. ಹ್ಞೂ, ನೀ ಬರಲಿಲ್ಲ ಅಂದ್ರೆ ಮತ್ತೆ ಯಾವುದು ಕಾರ್ಯ ನಡೆಯಂಗೆ ಇಲ್ಲ. ಏನು ಚಿಂತೆ ಮಾಡಬೇಡ. ನೀನು ನೋಡಿದ್ರೆ ಹೊಟ್ಟೆ ಸಂಕಟಕ್ಕತ್, ಯಾರು ಏನು ಮಾಡೋದು, ಹೊಟ್ಟೆಯಾಗ ಸಂಕಟಕ್ಕತ್.
ಇಲ್ಲಿ ಬಿಡು, ಹೋಲ್ ಬಿಡು, ಸಮಾಧಾನ ನೋಡ್ಕೊ.
ಇಲ್ಲ, ನಾಳೆ ಬಂದ್ಬಿಡಪ್ಪ, ಬಂದ್ಬಿಡ.
ಬರ್ತೀನಿ ಬರ್ತೀನಿ.
ಹ್ಞೂ, ಯಾರು
ಯಾವ ತಡಿ, ಯಾವ ನೀರು ತಗೊಂಬ.
ಸಂಗು ನೀರು ತಗೋ
ಅವಾಗ ಅವಾಗ ಕೊಡು. ಇವ್ರು ನಮ್ಮವ್ವ
ತಗೋರಿ.
ನಿಮ್ಮವ್ವ?
ನಮಸ್ಕಾರ
ಹ್ಞೂ, ನಮಸ್ಕಾರ. ಯಾಕೆ ಸ್ಟೀಲಿನ ಚರಿಗಿಲ್ಲ ನನ್ನ ಮನ್ಯಾಗ? ಅದು ಕರೆನ ಎಲ್ಲ ಅಂತಾವ ಕೂಡ್ಯಾವ ಹೊಸ ಸೀರೆ. ಅದು ನೋಡಿ ಮುದುಕಾಗೈತಿ.
ಗತ್ತೋ
ಹ್ಞೂ ಸಾಕು.
ಯಾರು ಬಂದ್ರು ಸಂಗು?
ನಮ್ಮ ವಿಟ್ಯಾರವ್ವ
ಓ
ಗಂಡನ ಕುತ್ತಿಗೆ ಮ್ಯಾಗ ಕಾಲಿಟ್ಟು ಸಾಯ ಹೊಡಿದಿಲ್ಲಲ್ಲ.
ಹೌದು, ನಾನು ಗಂಡನ ಕುತ್ತಿಗೆ ಮ್ಯಾಗ ಕಾಲಿಟ್ಟು ಸಾಯಿ ಹೊಡೆದಿನಿ.
ದೋಸ್ತಿ ಮಾಡಿ. ಹ್ಞೂ,
ನಿಮ್ಮಪ್ಪ ನಿನಗೆ ಮದುವೆ ಮಾಡೋದು ಬಿಟ್ಟು ತಾ ಕಟ್ಕೊಂಡ ನೋಡು, ನಿಂದ್ರಾಕ್ ಬರವಲ್ತು ಕುಡ್ದು. ಇಂಥ ಕುಡುಕರು ಹೆಣ್ಣು ಕೊಡ್ತಾರ ನೋಡಿ, ಏನು ಮಾಡ್ತೀವಿ?
ಈಗ ನೀ ಅದನ್ನ ಅನ್ಬೇಡ, ಮಾತು ಭಾಳ ತಗೋನಿ.
ಹ್ಞೂ ಹ್ಞೂ
ಏನಾರ ಗಾಂಡ ಸತ್ತ ನಾ ಇದು ಮಾಡ್ಯಾನ ಅದು ಮಾಡ್ಯಾನ ಅಂತೀನಿ, ಏನು ನಮಗೆ ನಾಕ್ ಹೋಗ್ಬೇಡ.
ಅಲ್ಲಿ ನಿನ್ನ ಮ ಮುದುಕಾಗಿ ಮಗನ ಮದುವೆ ಮಾಡಿದ್ಬಿಟ್ಟು ನೀ ಮಾಡ್ಕೊಂಡು ಬಂದಿ.
ಮಗನ ಮದುಕ್ ಮದುವೆ ಮಾಡಿದ ನೀ ಬಂದಿದ್ದಲ್ಲ, ನೀ ಬಂದಲ್ಲ ಹಂಗ ಆಯ್ತವ, ಓಡಿ ಹೋಗ್ಬಿಟ್ಲಕ್ಕಿ.
ಹ್ಞೂ ಹ್ಞೂ ಓಡಾಗ್ಬಿಟ್ಲನ?
ನೀ ಲಗ್ನ
ಯಾಕೆ ಬಂದ ನೀ ಹೇಳ್ಕೊಂತ? ಹಾಂ, ಗಂಡನ ಸಾಯಿ ಹೊಡೆದ್ಲು, ಗಂಡನ ಸಾಯಿ ಹೊಡೆದ್ಲು. ನಿನಗತ್ತೆ ಮಗನ ಮೂವತ್ತೈದು ವರ್ಷದ ಮಗನ ಇಟ್ಕೊಂಡು ಇನ್ನೊಂದು ಮದುವೆ ಆಗಿಲ್ಲ ಏನು?
ಹೋಲ್ ಬಿಡ,
ಹಾಂ, ನಾನು
ಅಜ್ಜಿ ಸುಮ್ಮನೆ.
ಹೋಲ್ ಬಿಡು, ಹೋಲ್ ಬಿಡು.
ಹಾ ಹೋಲ್ ಬಿಡ, ನಾ ಕರ್ಯಾಕ್ ಬಂದ್.
ನೀ ನನಗೆಲ್ಲ ಅನ್ನೋದು ಗೊತ್ತದ, ನೀ ಹಂಗಾಕ ಕೈ ಮಾಡೋದು ಅದು ಮಾಡೋದು ನಮ್ಗೆ ಗೊತ್ತದ.
ಹಾ ಮ ನೀ ಕೈ ಮಾಡೋದಲ್ಲನ, ನೀ ಅಲ್ಲನ ಕೈ ಮಾಡೋದು.
ಮತ್ತೆ ನೀ ಮತ್ತೆ ಹೌದು, ನೀ ಗಂಡನ ಸಗ್ಗಲ್ಲ ನಾನು ಹಾಕಿನ, ಮತ್ತೆ ನಾವು ಏನು ಮಾಡೋದು?
ಹ್ಮ್
ಊಟದ್ದೇನು ವ್ಯವಸ್ಥೆ ಮಾಡೋಕಿಲ್ಲ.
ಏ ಅದಕ್ಕ ಆಗೋದ, ಯಾರು ನೋಡಿದ್ರ ಚೀ ಅಂತಾರ ಹಂಗ.
ನೀ ಬಂದ್ ಮಾಡ್ತೇನೆ ನಾನು.
ಏ ನೀ ಬಂದು ಮಾಡ್ತ ನಮಗೆ ಮತ್ತೆ ಬಾ ಅಂತ ಹೇಳಾಕ ಬಂದಾಳ ಅವ.
ಹಾ ನಾ ಯಾಕೆ ಬಂದ್ ಮಾಡ್ಲಿ, ಮಗ್ಗ ಮಾಡ್ಬೇಕು.
ಅಜ್ಜಿ ಸುಮ್ಮನೆ ಇರು.
ಹಾ ನೀ ಬಾರಿ ಹೇಳ.
ಹೋಲ್ ಬಿಡವ, ಯವ್ವ, ಹೋಲ್ ಬಿಡು, ಹೋಲ್ ಬಿಡವ, ಹೋಲ್ ಬಿಡು.
ಹಾ ಹೆಂಗಾಗೈತಿ ಗೊತ್ತ ಇದು ಕರ್ಮ ಹೆಂಗಾಗೈತಿ ಇದು, ಇದು ಮಾಡ್ಕೊಂಡಿದ್ದು ಇದ್ರದ್ದು ಹೋಡ್ ಹೋತ ಅಪ್ಪಡಿ ಪೋಡೆ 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 ಅಂತಿದ್ರ ಹಣೆ ಬರಾಗೈತಿ.
ನೀನು ನೀನು
ಇವ ಇಲ್ಲಿ ಬಾರೆ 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 ಅಂತ ಕಟ್ಕೊಂಡ ನೋಡು.
ನೀನು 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 ಹೇಳು, ನೀ ಗಂಡನ ಸಾಯಿ ಹೊಡೆದ್ಕೆ ನೀ ಬ್ಯಾರೆ ಬ್ಯಾರೆ ಎಲ್ಲರಿಗೆ ಬಂದ್ ಹಿಂಗ ಹಿಂಗ ಅನ್ನೋ ಮನೆ ಬಂದ್ ಕೇಸ್ ಅಂತ ಮತ್ತೆ ಓಡಿ ಬಂದಾಳ ಇಲ್ಲಿ ಕುಬ್ಸಕ್ಕೆ ಹೇಳಾಕ ಬಂದಾಳ.
ಹ್ಮ್ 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 ಸಾಕು ಸುಮ್ಮನೆ ಬರ್ರಿ ಬರ್ರಿ, ಕುಬಸೈತಿ. ಹ್ಞೂ ಕುಬಸೈತಿ, ಬರ್ರಿ ಬರ್ರಿ.
ಆಯ್ತು,
ಹ್ಞೂ
ಏ
ಬರ್ತೇವಳ, ಬರ್ತೇವ.
ಬರ್ರಿ ಎಲ್ಲಾರು ಬರ್ರಿ.
ಸಂಗು, ನೀ ಸುಮ್ಕೊಂಡ್ರಿ ನೀ
ಸಂಗು ಸಂಗು
ನೀನು ಹೋಲ್ ಹೋಲ್ ಬಿಡು, ಬರೀ ಆ ಮುದುಕಿ.
ಮತ್ತೆ ಆಕೆನ ಬೆನ್ ಹತ್ತಿ ಅವನು ಎಂತ
ನಿನ್ ನೋಡಿ
ನೀವು ಹೋಗೋ ಬರೀ. ಆ ಮುದುಕಿ ಬಾಯಿ ಹಂಗೆ, ಮುದುಕಿ ಬಾಯಿಗೆ ಹತ್ಬೇಡ ಹಂಗೆ.
ದೋಸ್ತನ ತಾಯಿ ಅದಲ್ಲ ಹೋ ಮರೆ.
ಅಜ್ಜಿ ಸುಮ್ಮನೆ ಇರು, ನೀ ಏನು ಅನ್ಬೇಡ.
ದುಃಖ ಅನ್ನೋದಾಗಿಲ್ಲ ಇವರಿಗೆ.
ಏ ಬರೀ ಇಂಥದ್ದೊಂದು ಮಾಡೋದು ಅಂತ ಕಲ್ತಾಳ.
ತಾ ಮದ್ವೆ ಮಾಡ್ಕೊಂತ
ಏ
ಹೋಗ, ಒಳಗೋರ್, ಒಳಗೋರ್. ಆ ಮುದುಕಿ
ಜಿಂಗ ಜಿಂಗಾಳೆ ಅಲ್ಲಿ ಜಿಂಗ. ಅಯ್ಯೋ ನೀನ್ ನಡೆ ಬರ್ರಿ, ಹಿಂಗಾಗ್ಬಾರ್ದಾಗಿತ್ತು.
ಹೋಲ್ ಬಿಡು, ದೇವರ ಹೋಲ್ ಬಿಡು.
ವಯಸ್ಸಿನ ಮಗನಿಟ್ಕೊಂಡು ಅಲ್ಲ ಯಪ್ಪ, ನೀ ನಾಳೆ ಬಾಯಪ್ಪ, ನೀ ಬರ್ಲಿಲ್ಲ ಅಂದ್ರ ನಮ್ಮ ಮನ್ಯಾಗ ಒಂದು ಹುಲ್ಲು ಕಡ್ಡಿ ಸತ್ತ ಅಳಿಗಾಡಂಗಿಲ್ಲ.
ನಾಳೆ ಬರ್ತೇವ.
ನೀ ಬಾ, ಯಾವುದು ಚಿಂತೆ ಮಾಡಬೇಡಪ್ಪ, ಚಿಂತೆ ಮಾಡಬೇಡ. ಜಿಂಗ ಜಿಂಗಾಳೆ ಅಲ್ಲಿ ಜಿಂಗ ಜಿಂಗಾಳೆ.
ನಲ್ಯಾನ ನಾ ಪಿಗ್ಮಿ ಬ್ಯಾಂಕಿಗೆ ಹೋಗಿಲ್ಲ, ನಾನು ಹೋಗಿ ಬರ್ತೀನಿ.
ಹಾಂ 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 ಆಯ್ತು, ನೀವು ಹೋಗಿ ಬಾ ಸಾವ್ಕಾಸ. ಹಾಂ ಸಾವ್ಕಾಸ ಬಾ, ಲೇಟ್ ಮಾಡಿ ಬಾ, ಬೇಕಾದ್ರೆ ನಡೀತದ, ಅಟೇನು ಅವಸರ ಇಲ್ಲ.
ನಾ ಏನು ಬರಂಗಿಲ್ಲ. ನಾ ಏನು ನಾ ನಾ ಏನು ಇವತ್ತು ಮನೆಗೆ ಬರ್ಲಾಳ, ನೀವೇ ಇರ್ರಿ ಇವತ್ತು ಮನ್ಯಾಗ.
ಇಲ್ಲ ನೀ ಲೇಟೇ ಮಾಡಿ ಬಾಪಿ, ಸಂಜೆ ಕಡೆನೇ ಬಂದ್ಬಿಡು ಒತ್ತಟೆ.
ಆಯ್ತು, ನಾ ಬರಂಗಿಲ್ಲ, ನಾಳೆ ಬರ್ತೀನಿ.
ಹಾಂ ಹಾಂ ಆಯ್ತು ಆಯ್ತು ಆಯ್ತು, ಬಂದ್ಬಿಡು ಬಂದ್ಬಿಡು.
ಹಲೋ, ಹೇಳು ವಿಠಲ.
ದೋಸ್ತ ಯಾಕ ಬಂದೇ ಇಲ್ಲಲ್ಲ ಫಂಕ್ಷನ್ಗೆ?
ಹಾಂ, ಬರಾಕತ್ತಿದ್ದೆ, ಬಂದೆ ಬಂದೆ, ಬರಾತೀನಿ. ಇಲ್ಲೇ ಸ್ವಲ್ಪ
ಏ ಬರ್ಬೇಕು, ಜಲ್ದಿ ಬಾರು.
ಗಿಫ್ಟ್ ತೊಳತಿದ್ನ್ಯಾ, ಬಂದೆ
ಎಲ್ಲಿದಿ ಈಗ?
ಬಂದೆ. ಇಲ್ಲೇ ಮನೆಗೆ ಬರಾತೀನಿ, ದಾರಿ ಆಗತ್ತೀನಿ, ಗಿಫ್ಟ್ ತೊಳತೀನಿ ಬಂದೆ.
ಏ ಸಾಂಗು ಏನಪ್ಪ ಕರೆಯಕ್ ಬರ್ಬೇಕ ನೀ ಇದ್ದಲ್ಲೇ ಬಾ ಫಂಕ್ಷನ್ ಬಾ.
ಇಲ್ಲ, ಬರಾಕತ್ತಿದ್ದೆ, ಗಿಫ್ಟ್ ತರಕತ್ತಿದ್ರ, ಗಿಫ್ಟ್ ತೊಳತಿದ್ದೆ.
ಇಷ್ಟೊತ್ತು ತನಕನ ಕಾಲ್ ಕತ್ ಸಾಕತ್ ಬಾ ಬಾ ನೋಡ್ ಮಗನ್ ಕರ್ಕೊಂಡ್ ಬಂದೆ.
ಎರಡು ಸುಳ್ಳು ದೋಸ್ತ.
ಏ ಬರಾತಿದ್ದಲ್ಲ, ಗಿಫ್ಟ್ ತೊಳತಿದ್ದೆ, ನಿನ್ಗೆ ಹುಚ್ಚಿಡ ನಾ ಬರ ನಮ್ಮ
ಬಾ ಈಗ ಬಾ.
ಹೇಳಿಲ್ಲ ನೀ ಇಲ್ದ ನಾವ್ ಏನು ಮಾಡಂಗಿಲ್ಲ ಅಂತ ಹೇಳಿ.
ಮಾಡೋದಿಲ್ಲ ಹೌದು.
ಬಾರೋ ದೋಸ್ತ, ಬಾರೋ ಮರೆ, ಬಾ ನೀನು ಬಾ. ಗಿಫ್ಟ್ ತಗೊಂಬರ್ತೀನಿ ನೋಡಿ. ಓ ಅಪ್ಪಾಜಿ, ಕುಂದ್ರ ಮೊದಲು, ಕುಂದ್ರ ನೀ, ಕುಂದ್ರ ಕುಂದ್ರ ಕುಂದ್ರ. ಹತ್ತ ಎಲ್ಲ ಗಿಫ್ಟ್ ತಗೊಂಬರ್ತೀನಲ್ಲ ನಾನು. ಹತ್ತ ಮರ.
ಹತ್ತ ಯವ್ವ, ಹತ್ತ. ಹಾಂ ಹತ್ತು
ನಾ ಬರ್ತಿದ್ದೆ ಅರ್ಜೆಂಟ್ನಾಗ ಗಿಫ್ಟೇ ಮರಿಸ್ಬಿಟ್ರಿ ಅವ ನೀವು.
ದೋಸ್ತ.
ಕಾಲ್
ಯಪ್ಪ ಅಯ್ಯೋ ಸಂಗು
ಪೆಟ್ಟಾಗ್ಲಿಲ್ಲಲ್ಲೋ, ಪೆಟ್ಟಾಗ್ಲಿಲ್ಲ ಅದಿಲ್ಲ.
ಇಲ್ಲ
ಇಲ್ಲ ಮೂವತ್ನಾಲ್ಕು ಆಗೈತಿ ಈಗ ಮುಗ್ದೈತಿ ಬಿಡ್ಕತಿ.
ಅವ.
ಆ ಏನಿಲ್ಲ, ಅರವತ್ನಾಲ್ಕು ಇದ್ದವ್ರು ಅರವತ್ತೆರಡು ಇದ್ದವ್ರು ನಡ್ಯಾಕತ್ತೀವಿ ಚಂದಾಗಿ.
ಯವ್ವ.
ಬಾರೋ, ಯಾಕೆ ಲೇಟ್ ಮಾಡಿ ಬಂದೆ ನೀನು? ಹಿಂದೆ ಹಿಂದೆ ಬಂದೆ ಉಳಿದನು ಒಟ್ಟೆ.
ಕುಂದ್ರು.
ನಾಚಿಗೆ ಮಾನ ಮರದೈತು, ಊರ್ಕಿಂತ ಮುಂಚೆ ಬಂದು ಕುಂತಿರಲ್ಲ ಗಂಡ ಅಂತಿ ಇಬ್ರು.
ಹೊಸ ಹೊಸ ಮದುಮಕ್ಳು ಅವ್ರು, ಹೊಸ ಮದುಮಕ್ಳು.
ಚಲೋ.
ಕುಂದ್ರಪ್ಪ, ಕುಂದ್ರು.
ಚಲೋ ಮಾಡಿ ಬಿಡ, welcome baby.
ಮತ್ತ ನೋಡುದಿಲ್ಲ.
ಹ್ಮ್.
ಹ್ಮ್ ಚಚ್ಚಲ್ ಬಸರದ ನನ್ನ ಸೊಸಿ.
ನಾ
ನೋಡು, ತಿರುಗಿ ನನ್ನ ಸೊಸಿ ಹೊಟ್ಟಿಲೆ ಆದ್ಲ. ಈಕಿನೂ ಬಾಸಿಂಗ ಕೊಟ್ಟದ ಇಲ್ಲ ಬಾಸಿಂಗ.
ಆವ.
ಯವ್ವ.
ಅಲ್ಲ, ಇಲ್ಲ, ಹಂಗ ಸುಮ್ನ.
ಅಲ್ಲ, ಏನ್ ಮಾಡ್ರಿ ಕೂಳ ತಿಂದು ಹೋಗ್ಬಿಡ್ತೇವೆ ನಾವು.
ಅದಕ್ಕ ಬಂದಿ ತಗೋ, ನೀ ಗೊತ್ತೈತಿ, ತಿನ್ನ ತಿನ್ನುವಂತೆ.
ಬಾಯ್ ಅಪ್ಪ, ಈ ಕಡೆ ಬರ್ರಿ, ಕುಂದ್ರ ಬರ್ರಿ.
ಬಂದು ಮಾರ್ರೆ, ಬಂದು ಬಾ.
ಬಾಯ್ ಬಾಯ್ ಬಾಯ್.
ನಿಧಾನ ನಿಧಾನ.
ಗಾಡಿ ಇಟ್ಟು ತರ್ಬೇಕಿಲ್ಲ, ಹಿಂಗೆ ಹೊತ್ಕೊಂಡ್ ಬರ್ತಾರಲ್ಲ ಗಾಡಿ.
ಏ, ಸಂಗು ನೋಡು, ಕಾನ್ಸಿಯಸ್ ಮಾಡ್ತಾರ ನೋಡವ್ರು.
ನಿಧಾನ ಬಾ, ನಿಧಾನ. ಕಾಸು ಕಾಸು.
ಕುಂಡ್ರವ ಯಾವ, ಕುಂಡ್ರ ನನ್ನವ.
ಮೊದಲ ನಿಮ್ಮ ಊರಾಗ ಏನ್ ಕುಬ್ಸ ಮಾಡಿಲ್ಲನ್ರಿ?
ಹಂಗೆ ಹೆಂಗ್ ಮಾಡ್ತಾರ ಮನ್ಯಾಗ ಅದು ಮಾಡಿರ್ಬೇಕು. ಹಾಂ ಹಾಂ ಆಯ್ತು ಬಿಡು, ಇದು ಇರ್ಲಿ ಇರ್ಲಿ ಈಗ ಇರ್ಲಿ ಈಗ ಇದು ಹೆಸ್ರಾಗದಾಳ.
ಇವ ಎಂಟರಾಗ ಐತಿ ಈಗ.
ಎಂಟರಾಗೆ ಮಾ
ಎಂಟು ಎಂಟು ಒಂಬತ್ತರ ನಾಳೆ ಬಿದ್ದೈತಿ.
ಬಿದ್ದಾಯ್ತಾ? ಡೇಟ್ ಕೊಟ್ಟಾರನ?
ಹ್ಞೂ, ಗೇಟ್ ಕೊಟ್ಟಾರ.
ಹಾಂ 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 ನಿಂದು ಆರು ತಿಂಗಳದಾಗ ರೆಡಿನೇ ಮಾಡಿಬಿಡು ಕುಬ್ಸ.
ಒಂಬತ್ತರ ನಾಳೆ ಬಿದ್ದೈತಿ.
ಹಾಂ ಹೆಂಗೆ? ಹಾಂ ಏನು ನಮಗೆ ಏನು?
ದೋಸ್ತ?
ಪುಗ್ಗ ಹೊಡಿತದ, ಗಾಳಿ ಹೊಡಿತಾಳೆ ಗಾಳಿ.
ಹೋಗಿ ಬರ್ಬೇಕಾ?
ಮುಂದಿನ ಕಾರ್ಯ ಮಾಡಿ.
ಮಾಡ್ರಿ ಮಾಡ್ರಿ ಅವ. ಆ ಬಾ ಬಡ ಬಡ ಇದು ಬೆಳಗು ಶಿಸ್ನಾಗ ಎಲ್ಲ ಮತ್ತು ಇದೊಂದು ಮಾಡು, ಹೋಗು, ಸರಿಯಾಗಿ ಇದು ಮಾಡು.
ಹಾ.
ಹಾಂ ಹಚ್ಚು.
ಗೌರಿ ಮಲ್ಲಮ್ಮನಿಗೆ ನಾರಿಯರು ಬಂದು ಬೆಳಗಿರೆ ಸೋಬಾನವೇ. ಏ ಸೋ ಅನ್ನು.
ಸೊ ಏ ಹಿಂಗ್ಯಾಕೆ?
ಹಾ.
ಹಂಗ್ಯಾಕ್ ಮಾಡಕತ್ತಾನ ಮಗ?
ಬರ್ತಾನೆವ್ವ ಭೂಪ, ಬರ್ತಾನೆ.
ನೋಡು. ಹಂಗ ಆಡ್ತಾಳ ನೋಡು ನೀನ್ ನೋಡಿ.
ಸಿಂಗಾರಿ ಮಡಿಲಿನ
ಹಾ, ನಾ ಬರೋದಿಲ್ಲ ಅವ್ವ ಮುಂದಿಂದ. ನೀನ ಹಾಡ. ಹಾ ಹಾ ಹಾ.
ಹಾ, ನೀನೇ ಹಾಡು, ನೀನು ಬರ್ತಾನ
ಬರ್ತಾನೆವ್ವ ಭೂಪ, ಬರ್ತಾನೆವ್ವ ಭೂಪ,
ನೋಡು. ಹ್ಯಾಂಗ ಆಡ್ತಾಳ ಅವ್ರವ್ವ, ನೀ ಯಾವಾಗ ಆಡ್ಸೋಳ?
ಹಾಡ್ಲೇನು?
ಬ್ಯಾಡ ಬಿಡಪ್ಪ, ಸಾಕ್.
ಬ್ಯಾಡ ಬಿಡು, ಸಾಕ್ಯಪ್ಪ.
ನೋಡಿಲ್ಲ ಹಾಡಂದ್ರ ಬಿಡು, ನೀ ಹಾಡ ಬೇಡ ಅವ್ರು, ನೀ ಹಾಡಕ್ ಹೋಗ್ತೈತಿ.
ರೀ, ನಿಮ್ ಮಗ ಒದ್ಯಾಕತ್ತಾನ್ರಿ.
ನೋಡು ದೋಸ್ತ, ನೋಡು.
ಏನ್ ನೋಡ್ಲಿ?
ಒದ್ಯಾಕತ್ತಾನ ನೋಡ್ರಿ ನಿಮ್ ಮಗ.
ಯಾಕ್ ನೋಡ್ಲಿ, ನೀ ನೋಡು.
ಎದಕ್ಕತ್ತಾರ ಗೊತ್ತ ನಿನಗ? ಟಿಂಗಲೆ ಮಾಡ್ತಾರ ಅವ್ರು ತಾ ಮಗ ತಾಯಿ. ನೋಡು, ನೀನು ಮದುವೆಗೆ ಆಗ್ಲ, ನೀನ್ ಹೇಳ್ತದ ಓಡ್ ಹೋಯ್ತತ್ತ. ಹ್ಯಾಂಗ ಅವ್ರು ಟಿಂಗಲ್ ಮಾಡ್ತಾರ, ಒದಿತಾರತ್ತ ಹೇಳ.
ಬಾ ದೋಸ್ತ ಬಾ, ಫೋಟೋ ಹೊಡಿ ಬಾ.
ಹೊಡ್ಕೋ, ಹೊಡ್ಕೋ, ಹೊಡ್ಕೋ.
ನಿನ್ನಂತ ಆಗ್ಲಿಲ್ಲ.
ಹೊಡಿ, ಹಾ.
ಅವ್ರ್ದಾರ.
ಬಿಡವ ಬಿಡು, ನನಗೆ ಗೊತ್ತದ. ಹಾ.
ಚಲ.
ಚಂದ ತೆಗಿ ದೋಸ್ತ.
ತಗೋ, ಚಂದಾಗೆ ತಗೋತಾನ, ತೆಗಿಯಪ್ಪ, ಚಂದಾಗಿ ತೆಗಿ.
ಮದುವೆ ಆಗು.
ಹಾ.
ಏನು ಚಿಂತೆ ಮಾಡ್ಬೇಡ.
ಆತನ ಆತನ ಯಾಡ್ ಮಾಡ್ತಾನ ನಮಗೆ ನೋಡಕತ್ತಿ.
ಏನ್ ಯಾಡ್ ಮಾಡ್ತೀನಿ? ನೀನ ಮಾಡ್ಕೊಂಡ್ ಕೂತ್
ಎರಡೆರಡು ಜೋಡಿ.
ಸುಮ್ಮರು ಮಾರ್ರೆ, ಸುಮ್ಮನೆ ಇರು ನೀನು.
ಹಂಗ ಹಂಗ
ಏನೇ ಈಗಿನ ಹುಡುಗರು ತಗಸ್ತಾವಲ್ಲ ಚಂದ ಚಂದ ತಗಸ್ತಾರ.
ಆಯ್ತ್, ಆಯ್ತ್,
ಹಾ, ಚ- ನಿನ್ ಮದ್ವೆ ಆಗು ಹಿಂಗ ಮಾಡೋಣ. ಹಾ, ನಿನ್ ಹೆಂಡತಿ ಹೊಟ್ಟಿಲ್ಲ ಆದ್ರೆ ಹಿಂಗ ತಗಸ್ತಾವ.
ಚಲೋ ತೆಗದಪ್ಪ.
ಏ ಕೈ
ಏನಾಯ್ತು?
ಯಾಕೆ
ಬಡಿಸಿದ್ನರಿ. ಇದಕ್ಕಂತ ಬಾಸಿಂಗ್ ಯೋಗ ಇಲ್ಲ ಏನು? ಅದು ಇದು ಮುದುವೆ ಆಗಿ ಅದು ಕಟ್ಕೊಂಡೈತೆ ಏನು?
ಇರ್ಲಿ ಇರ್ಲಿ ಇರ್ಲಿ, ಯಾವ ಅವ ಏನ್ ಬೇಕಾತ್ ಮಾಡಿಲ್ ಬಿಡು, ಇರ್ಲಿ.
ಸಮಾಧಾನ ತೋಯವ, ನೀ ಗೊತ್ತದ ಬರೀ ಹಿಂಗೆ ಮಾಡ್ಕೊ.
ನೋಡಲ್ಲಿ
ಫೋಟೋ
ಮತ್ತೊಬ್ಬರ ಮಕ್ಕಳಂದ್ರೆ ನಿನಗೇನು ಕಬ ಕಬರೇ ಇಲ್ಲ ನಿನಗೆ?
ಫೋಟೋ ತೋರ್ಸಕ್ ಬಂದಿದ್ನೆ.
ಫೋಟೋ ಹೊಡಿ ಅಂದಿಲ್ಲ ಬೇ ನೀನೇ ಫೋಟೋ
ಹಾ ಮತ್ತೆ ಏ ಎಂತ ಸಾಂಗು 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 ಏ ಸಾಂಗು ಏ ಮರ
ಎತ್ಲಿ ಇದಂತು ಏನ್ ಮಾಡ್ತೀಯ? ಏನು
ಸಾಂಗು ಸಾಂಗು ಸಮಾಧಾನ ತಗೋ, ಸಮಾಧಾನ. ನೀ ಹಂಗೆ ನಿನಗೆ ಹೇಳಿದ್ದು ಕೇಳಂಗಿಲ್ಲ ಹೆಣ್ಮಕ್ಳು, ಬರೇ ಬರೀ ಇದ್ರಾಗ ಬತ್ತು ಅವ್ನ್ ಯಾಕೆ ಬೈತಿ ನೋಡಿ. ಬಿಡು, ಇರ್ಲಿ ಹೋಲಿ.
ಇದ್ರೆ ಏನು ಕಿರಿಕಿರಿ ನಡದ ಮನೆತನ ಕಲ್ತ್ ಕೇಸಿಂದ ಏನೋ ಅಂತಾರಲ್ಲ.
ಏನು ನಿಮ್ಮ ಐತಿ ಏ ನೀವು
ಹೋತಿಲ್ಲ ಅದು. ಹಾ ನೋಡ, ಹುಡುಗಿ ತ್ರಾಸ ಮಾಡಿ ಇಟ್ತ ಅದಕ್ಕಂತ ಬಾಸಿಂಗು ಇಲ್ಲ, ಅವ್ರ ಅಪ್ಪ ಮುದುಕಾಗಿ ಅದು ಅದು ಮಾಡ್ಕೊಂಡೈತಿ.
ಹೋದ್ನಾಳ ಹೋದ ತಲೆಬ್ಯಾನೆ ಅದು ಹಂಗ.
ಹಾ ಮಗ್ಗ ಮಾಡೋದು ಬಿಟ್ಟು. ಹ್ಮ್ ಏನ್ ದೋಸ್ತ್ ಮುಗೀತಲ್ಲ ಇನ್ನ, ಇನ್ನು ಕರೆಯಕ್ಕೆ ಹೋಗ್ಬೇಡಿ ಇನ್ನ ಅವನು, ಎದಕ್ಕೂ ಬೇಡ ಬೇಡ ಅವ ನಮಗ.
ದೋಸ್ತ ಅಂತ ಕರೆದ್ನೆ ಅವ, ಅವಂಗ ಮಾತಾಡ್ಸೋದಿಲ್ಲ ನಾನು.
ಏನು ಯವ್ವ
ಬೇಡ ಬೇಡ ಅವ.
ತ್ರಾಸ ಆಗಾಕತೈತ್ರಿ ಅತ್ತಿ.
ಇರ್ಲಿ ಇರ್ಲಿ ಅವ್ವ, ಸ್ವಲ್ಪ.
ಸಾಂಗು,
ಹಾಂಪ,
ಇದು ನಿನ್ಗೊಂದು ಸಿಹಿ ಸುದ್ದಿ ಹೇಳ್ತೀನಿ ನೋಡು.
ಏನು ಸಿಹಿ ಸುದ್ದಿ?
ಇಲ್ಲಪ್ಪಿ, ಹೆಣ್ಣು ನೋಡಕ್ಕೆ ಹೋಗು ನಿನಗೆ. ಸಾಂಗು ಯಪ್ಪ ರೆಡಿನೇ ಆಗ್ಬಿಟ್ಟಿಲ್ಲ, ತಡಕಿಲ್ಲ ರೇ. ಹಾಂ
ಹೋಗ್ಬಾ ಬಾ.
ಎಟ್ಟು ಅವಸರು ನಿಂದ್ರ ಹಂಗೆ ಅದು ಹಾಕೋತೀನಿ.
ಅಪ್ಪ I love you ಅಪ್ಪ.
ಓ ಬಾಯ್, ಎಷ್ಟು ಚಂದ ಹಾಡ್ತೀವ, ಮನೆ ಪ್ರೀತಿ ಹೋಗ್ತಲ್ಲ ಹೆಣ್ಣದಲ್ಲ.
ಶರ್ಟ್ ಹಾಕು ಪಟ್ಟ ಹೋಗ್ ಬಟ್ ಕತ್ತೇಳು.
ನಡಿ ಯಪ್ಪ. ಹಾಂ ಕಿಲಿ ಹಾಕ್ ಕಿಲಿ ಹಾಕ್ ಕಿಲಿ ಹಾಕ್ ಕಿಲಿ ಹಾಕ್ ನೋಡಿ, ಮಳೆ ಬರ್ತದೆ ನಡಿ ಪಟ್ ಪಟ್.
ಕಿಲ್ಯಾಕ್ ಕಿಲ್ಯಾಕ್ ಮನೆ ಕಿಲ್ಯಾಕ್ ಮನೆ ಕಿಲ್ಯಾಕ್ ಪಟನ್ ಬರ್ರಿ ಬರ್ರಿ.
ಅಟ್ಯಾಕ್ ಅವಸರು ಸಾಂಗು, ತಡಿ ಸ್ಲೋ ಹೋಗು, ಯಾಕೆ ಅಟ್ಟ ಅವಸರ?
ಓ ಅಪ್ಪ, ಹುಡುಗಿ ಹೆಂಗದಳಪ್ಪ?
ಹುಡುಗೇನು ಭಾರಿ ಹುಡುಗಿದಾಳ, ಮನ್ನಗಂಡು ಹುಡುಗಿದಾಳ ಭಾರಿ. ಅದು ನಿನ್ನ ಮನ್ಸಿಗೆ ಗ್ಯಾರಂಟಿ ಮನ್ಸಿಗೆ ಬರ್ತದೆ ಅಂದೇ. ಅದು ಹುಡುಗಿ ಮಾತ್ರ ಇಟ್ಟು ಚಂದ ಇಟ್ಟು ಕಲರ್ ಅದ, ಭಾರಿ ಅದ ಅಣ್ಣ.
ಹ್ಞೂ
ನೋಡಿ ನಾನು ನೋಡ್ಕೊಂಬಂದೆ ನಿನಗೆ ಮತ್ತೆ ಯಾರು ನೋಡ್ರಿ.
ಬಾ ಬಾ ಬಾ
ಏ ಏ ಸಾಂಗು ಅಟ್ಯಾಕ್ ತಡಿ ಓ ಮಾರ್ರೆ, ಅಟ್ಯಾಕ್ ಏ ಅಲ್ಲೇ ಯಾಕೆ ಹಾಕ್ತಾರ?
ಬರ್ರಿ ಬರ್ರಿ, ಮತ್ತೆ ಯಾರ ಕ್ಯಾಚ್ ಹಾಕೊಂಡ್ಬಿಡ್ತಾರೆ ಬರ್ರಿ.
ಮತ್ತೇನಪ್ಪ ಎಲ್ಲ ಆರಾಮದಿರೇ?
ಎಲ್ಲ ಆರಾಮ ನೋಡ್ರಿ, ನೀವು ಆರಾಮಲ್ಲ?
ಹ್ಞೂ ಆರಾಮದೇವ್ರಿ ನಾವು. ನೀವು ಇವನೇನ್ರಿ ನಮ್ಮ ಹುಡುಗ ಮಗ, ಇವಾಗ ನೋಡಕ್ಕೆ ಬಂದಾರ.
ಹುಡುಗನ ಹೆಸರೇನ್ರಿ?
ಹಾಂ ಒತ್ತು ಹೇಳೋದಿಟ್ಟ
ಸಂಗು ಸಂಗು
ಎಲ್ಲ ಒತ್ತು ಹೇಳು.
ಒತ್ತಿ ಒತ್ತಿ ಹೇಳಪ್ಪ, ಹೆಸರು ಒತ್ತಿ ಹೇಳು
ಏನು ಓದ್ತಿಲ್ರಿ?
ಅಪ್ಪ ಅಪ್ಪಾಜಿ ಒಂಜರ ಸೌಂಡ್ ಹೆಚ್ಚು ಮಾಡತ್ತಂದಂಗೆ.
ಮಾರ.
ಸಂಗು ರೀ,
ಸಾಂಗು ಏನು ಕೆಲಸ ಮಾಡ್ತಾನ್ರಿ?
ಹ್ಞೂ
ಪಿಗ್ಮಿ ಏಜೆಂಟ್ ಅದಂತ.
ನೀ ಏಜೆಂಟ್ ಚಲೋ ನೋಡ್ದಂಗೆ ಆಯ್ತು.
ಇವ್ ರೊಕ್ಕ ತಗೋ.
ಹೌದು, ಜೋರದ್ರ
ಊರಾನ್ ಮಂದಿ ಎಲ್ಲ ನಂಗೆ ತುಂಬ್ತಾರೆ
ಹ್ಞೂ ಚಲೋ. ಹ್ಞೂ ಹಿಂಗೆ ತುಂಬ್ತಾರೆ.
ಏನು
ರೊಕ್ಕ ರೀ, ನಂಗೆ ತುಂಬ.
ರೊಕ್ಕ
ಹ್ಞೂ ತುಂಬ್ತಾರೆ.
ಒಬ್ಬನೇ ಏನ್ರಿ ಮಗ?
ಒಬ್ಬನೇ ಅದಾನ ರೀ, ಏಕೈಕ ಪುತ್ರ ಅದ.
ಒಬ್ಬನೇ ರೀ, ಬೀಜ ಬೀಜ.
ಹ್ಞೂ ಒಬ್ಬನೇ. ಇದು ಹುಡುಗಿ ಕರ್ಸ್ರಿ ಬರ್ರಿ.
ಹಾಂ ಸವಿತಾ,
ಹ್ಞೂ ಹಾಂ ಬಂದು ನೋಡ್ರಿ.
ನಮ್ಮ ಮಗಳಿಗೆ ನಾಚಿಗೆ ಬಾಳ್ರಿ ಸ್ವಲ್ಪ.
ಎಲ್ಲಿದಲ್ರಿ?
ಸವಿತಾ, ಏ ಈಕಿನೇ ನಮ್ಮ ಮಗಳ.
ಯಾವ ಸಣ್ಣ ಹುಡುಗಿ ಗೊತ್ತಲ್ರಿ? ಇಲ್ಲಿ ಕಾಣೋಲಾಗಿಲ್ಲಲ್ರಿ.
ಮಗಳ ಸ್ವಲ್ಪ ಮುಂದೆ ಬಾವಾ.
ಹಾಪ.
ಇಪ್ಪತ್ತೆರಡು ವಯಸ್ಸಿಗೆ.
ಆಕಿ ಬರಬರ ಆಟೆ ಬೆಳ್ದಾಳ ನೋಡಿ.
ಹಾಂ
ಅರ್ಧ ದೇಹನೇ ಇನ್ನು ಅರ್ಧ ದೇಹ ಇಲ್ಲ ಐತ್ರಿ ಆಕಿಂದು.
ಏ ಫುಲ್ ಅದಲ್ರಿ ಈಕಿ ಮಗಳು.
ಏ
ಸ್ವಲ್ಪ ಈ ಕಡೆ ಮುಂದೆ ಬಾವ,
ಇಲ್ವಾ ಇಲ್ವಾ ಇಲ್ವಾ
ಈ ಕಡೆ ಬ ಹಿಂಗೆ
ಇಲ್ಲಿ ಮುಂದೆ ಬಾ. ಇಲ್ರಿ ನಾವು ಅಪ್ರೂಪಕ್ಕೆ ಬೆಳೆಸ್ಯಾರ ಸ್ವಲ್ಪ.
ಆಕಿಗೆ ಒಂದು ಸ್ವಲ್ಪ ಬೆಳೆದಿಲ್ಲ, ಸ್ವಲ್ಪ ಗಿಡ್ಡದಾಳ, ನಿನಗೆ ಆಕಿಗೆ ಸಟ್ಟ ಆತದ
ಹಾಂ ಸ್ವಲ್ಪ ಬಾಜು ನಿಂದ್ರಪ್ಪ, ನೋಡ್ತೇವೆ ಹೈಟ್ ಏಟ್ ನೋಡ್ತೀನಿ.
ನೋಡಪ್ಪ ನೋಡು.
ನಮ್ಮ ಮಗಳಿಗೆ ಮ್ಯಾಚಿಂಗ್ ಆಗ್ಬೇಕಲ್ಲ. ಆಹಾ, ಬಂಗಾರದಂಥ ಜೋಡಿ, ಯಾರ ಕಣ್ಣು ಬೀಳರಂಗಿರ್ಲಿ.
ಏನು ಸೂಪರ್ ಜೋಡಿ ಆಯ್ತದ,
ಮಗ ನಿನ್ಗೆ ಓಕೆ ಅಲ್ಲ? ಹೇಳಿ ಮಾಡ್ದಂತ ಐತೆ ಜೋಡಿ.
ಭಾರಿ ಐತಿ ಅಲ್ಲ.
ಇದು ಓಕೆ ಅಲ್ಲ? ಅಮಿತಾಬ್ ಬಚ್ಚನ್ ನಂಗೆ ಹೈಟ್ ಅದನ್ನ ಹುಡುಗ. ನೀನು ಬಾದಿಂದ ಆಸೆ ಇಟ್ಟಿದ್ದಿ, ಅವ ಅಮಿತಾಬ್ ಬಚ್ಚನ, ನೀ ಜಯ ಬಚ್ಚನಾಗಿ.
ಹಾಂ ಅಪ್ಪ.
ನಿನಗೆ ಓಕೆ ಅಲ್ಲ?
ಹ್ಞೂ ಅಪ್ಪ.
ನಿನಗೆ ಓಕೆ ಅಲ್ಲಪ್ಪ?
ನೀನು ಓಕೆ ಅದ ಅಲ್ಪ, ನೀನು ನೋಡ್ಕೊ ನಮ್ಮ ಸಂಗು. ವಯಸ್ಸ ಮೂವತ್ತ್ನಾಲ್ಕು ಆಯಿತು, ಬರೀ ಅದನ್ನ ಇದನ್ನ ಎನ್ಕ್ವೈರಿ ಮಾಡ್ಕೊತ ಹೋಗ್ಬೇಡು. ವಯಸ್ಸಾಗ್ಯದ, ಮೂವತ್ತ್ನಾಲ್ಕು ಆಯಿತು, ಬರೀ ಮಂದಿ ಕೇಳಿ ಹೇಳಿ ಏನೋ ಬೇಸರ ಆಗ್ಯದ. ಅದು ಏನು ಮರ್ಯಾದೆ ತೆಗಿಬೇಡ ನಮ್ಮನ್ನ, ಯಾವ ಪಟ್ ಪಟ್ ಎಲ್ಲ ನೋಡೇವಿ. ಬಡ ಬಡ ಹಾಕಿ ನಾನು ಪಟ್ಟನೆ ಆಗ್ಬಿಡು. ನೀ ಸುಮ್ ಸುಮ್ಕೆ ಅದನ್ನ ಇದನ್ನು ಹೇಳ್ಕೊತ ಒಳ್ಳೆ ಗೋಳ ಏನು ಮಾಡಿದ್ರೆ ಬರೀ ಒಂದು ಏನು ಹೆಸರು ಇಡ್ತಿ.
ಯಾಕ್ರಿ ಏನನ್ನತನ್ರಿ ಹುಡುಗ?
ಮೊದಲು ನಮ್ದು ಹೆಂಗಾಯ್ತು ಏನಿಲ್ಲ ಸುಮ್ಮಂಗೆ ಅವು ಗೊತ್ತಿರ್ತದೆ, ಅವು ಕೇಳೋದು ಇರ್ತದೆ, ಅವು ಇರುವೆಲ್ಲ ಅವು ಅವು ಚಲೋ ವಾಚ್ ಹಾಕ್ರಿ ಅದು ಹಾಕ್ರಿ ಅದು ಹತ್ತಿರ್ತಾವು, ನಾವೆಲ್ಲ ಸಂಭಾಳಿಸ್ತೇವೆ.
ಅಯ್ಯ ಅವು ಮಾತಿ ಕೂತಾಗೆಲ್ಲ ಬರ್ತೈತೆ ತೋರಿ ಅವೆಲ್ಲ.
ಅಪ್ಪ, ನಾ ಹುಡುಗನ ಜೊತೆ ಮಾತಾಡ್ಬೇಕಪ್ಪ.
ಹ್ಞೂ ಹೌದಾ? ಸ್ವಲ್ಪ ಹುಡುಗನ ಜೋಡಿ ಮಾತಾಡ್ಬೇಕತ್ರ ನಮ್ಮ ಮಗಳ.
ಮಾತಾಡ್ಬೇಕತ್ತ ಸಂಗು
ಹಾಂ, ಇಲ್ಲೇ ಕರ್ಕೊಂಡು ಹೋಗೋ ಇಲ್ಲಿ ಒಳಗೆ.
ಸಂಗು
ನಾವಲ್ರಿ ಮಾತಾಡಲ್ಲ ಅಲ್ರಿ
ಯಾಕು
ಏನು ಮಾತಾಡ್ಬೇಕು ಕೇಳ ಪಾಪ ಹುಡುಗ ಆಗಾಕೆ ಮತ್ತೆ ಇಲ್ಲಿ ಇಲ್ಲಿ ಮಾತಾಡು.
ಅಲ್ಲಪ್ಪ, ನಾವಲ್ರಿ ಮಾತಾಡಲ್ಲ.
ನಾವೆಲ್ಲ ನಾವೆಲ್ಲ ಬರ ನಾವೆಲ್ಲ ಏನು ಎಲ್ಲ ನೋಡಿ ಎಲ್ಲ ಬರೋಬ್ಬರಿ ಮಾಡೇವಿ.
ಈಗ ಹೆಂಗಂದ್ರೆ ಹೆಂಗ್ರಿ?
ಬ್ಯಾಡಪ್ಪ, ಈಕಿನ ರಿಜೆಕ್ಟ್ ಮಾಡ್ತಾರಪ್ಪ.
ರಿಜೆಕ್ಟ್ ಹೆಂಗೆ ಮಾಡ್ತಾಳೆ ಏನದ? ನೀವು ಹೋಗಿ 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 ನೀವು ಹೇಳಾರ ಹೇಳ ನಿಮ್ಮ ಮಗ
ಏನತ್ರ ಹುಡುಗ?
ಹೇಳು ಹೇಳ ಹೋಗಿ ನಡಿ.
ನಾಟ್ಕೋದಿದ್ದಾಗ ಅದ ನಾಡ್ರಿ ಹುಡುಗನು.
ಹೇಳ್ರಿ ಏನೋ ಮಾತಾಡ್ಬೇಕಂದ್ರೆ ನೀವೇ.
ನಾವಂದ್ರೆ ಇಷ್ಟ ಅದೇನ್ರಿ? ಯಾಕ್ರಿ, ಏನಾತ್ರಿ ಏನಾತ್ರಿ ಏನ್ರ ಹೇಳ್ರಲ್ಲ. ಅದೇ ರೀ, ಮತ್ತು ನಾ ಇಷ್ಟ ಅದೇನಿಲ್ರಿ, ಹಿಂಗೆ ಅದೇನಂತಂದು ಮತ್ತು ನೀವು ಮುಜುಗರ ಪಟ್ಕೊಂತೀರೇನೋ ಅಂತ ಕೇಳಕ್ಕೆ ಕರ್ಕೊಂಬಂದೆ ರೀ.
ಮುಜುಗರ ಇಲ್ರಿ, ಹುಡುಗಿದ್ರೆ ಸಾಕ್ರಿ, ಹೆಂಗಿದ್ರು ಓಕೆ. ಹಂಗೆ ಪರಿಸ್ಥಿತಿ ಬಂದೀನಿ ರೀ ನಾನು. ನನಗೆ ಇಂಥದೇ ಬೇಕು ಅಂಥದೇ ಬೇಕು ಇಲ್ರಿ, ಹುಡುಗಿ ಹೆಣ್ಣಾಗಿರ್ಬೇಕಷ್ಟೆ.
ಮತ್ತು ನಾಳೆ ಮದುವೆಗೆ ಹೋಗಿ ಕಾಡಿಸ್ತಾರಲ್ರಿ ಹಂಗೆ ಹಿಂಗೆ ಅಂತ ಹೇಳಿ, ಅವಾಗ ನನ್ನ ಬಿಟ್ಟು ಹೋಗಲ್ಲಲ್ರಿ.
ಈಗ ಕಾಡ್ಸಿದ ರಗಡೆ ಆಗ್ಯದ ರೀ, ಮುಂದಿಂದ ಏನು ಬಿಡ್ರಿ.
ಬಟ್ ನಾ ಇಷ್ಟ ಅದೇನಲ್ರಿ?
ಹ್ಞೂ ಇಷ್ಟ ಆಗಿರಿ ಬರ್ರಿ, ನಾ ಅಲ್ಲೇ ನೋಡಿ ಬರ್ರಿ.
ಇಳಿಸ್ರಲ್ಲ.
ಹೇಳಕ್ಕೆ ಬರ್ಲನ್ರಿ ಜಿಗಿರಿ.
ಇಲ್ರಿ, ಬರ್ರಿ, ಸೈಡ್ ಬರ್ರಿ, ಎತ್ತಾಯ್ತು.
ನಿಮಗೆ ಗುದ್ದಿ ತೋರಿ, ನೀವು ಮುಂದೆ ನಡ್ರಿ, ನಂದು ಬಿಡ್ರಿ.
ಇಲ್ರಿ, ಅದು ನಮ್ಮದೇ ಎತ್ತೈತಲ್ರಿ.
ಎತ್ತಲ್ರಿ, ಆಕಳ ಐತ್ರಿ ಅದು.
ಹೌದಾ? ಇಲ್ಲ ರೀ, ಕನ್ಫ್ಯೂಸ್ ಅದೇ, ನಿಮ್ಮನ್ನು ನೋಡಿದ್ದು ಇದಕ್ಕೆ ಗಾಬ್ರಿಗೆ ಕನ್ಫ್ಯೂಸ್ ಅದೇ ರೀ.
ಏನೇನು ಎಲ್ಲ ಮಾತಾಡಿದ್ರಲ್ವಾ?
ಹಾಂ ರೀ, ಮಾತಾಡಿ.
ಮಾತಾಡಿದ್ರೆ ಏನು ಹೇಳಿದ್ರಿ? ಎಲ್ಲ ಪಸಂದ್ ಆತ ನಿಮ್ಗೆ?
ಇಷ್ಟ ಆತ್ರ? ಹ್ಞೂ ರೀ, ನನಗೆ ಇಷ್ಟ ಆಗೈತೆ ರೀ.
ನಿನಗಪ್ಪ
ಸಣ್ಣ ನೀನು ಇಷ್ಟ ಆಗಲ್ಲ.
ಯಾಕ್ರಿ ಹುಡುಗ ಇಟ್ಟಾಗ ಮಬ್ಬಾಗಿನ?
ಇಲ್ಲ, ಒಂದು ಸ್ವಲ್ಪ ಮಬ್ಬ ಮನಾಸ್ತನಲ್ರಿ ನಾ.
ಇಷ್ಟ ರೀ, ನನಗೂ ಇಷ್ಟ ರೀ. ಇನ್ನೇನು ಉಳ್ದಿಲ್ಲ ರೀ ಜೀವನದಾಗ,
ಹಾಂ
ಹಾಂ, ಇನ್ನೊಂದ್ರಿ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ನನಗೂ ಇಷ್ಟ ರೀ.
ಹ್ಞೂ
ನಿಮ್ಮ ಊರಾಗ ಒಂದು ಯಾವ್ದೋ ಮದುವೆ ದಿನ ಓಡಿಗತ್ತಲ್ರಿ ಹುಡುಗಿ, ಯಾವ್ದೋ ಇಪ್ಪತ್ತು ಲಕ್ಷ ರೂಪಾಯಿ ಬಂಗಾರ ತೊಗೊಂಡು ಕಸಿ.
ಹಂಗೇನು ಯಾರು ಹೋಗಿಲ್ಲ ರೀ
ಅಂತ ಮಗಳು ಯಾರು ನಮ್ಮ ಊರಾಗ ಇಲ್ರಿ.
ಇಲ್ರಿ ಅಂದ್ರೆ ನಮಗೆ ಅದಕ್ಕೆ ಅಂದಾರ.
ನಮ್ಮೂರಾಗಿಲ್ಲ ರೀ
ಅಂಥವ್ರು ಯಾರು ಇಲ್ರಿ.
ಯಾರು. ನಮ್ಗೆ ಯಾರು ಇರ್ಬೇಕು ನೋಡ್ರಿ ನಮ್ಮೂರಾಗ.
ನೋಡ್ರಿ ಜನ ಎಂತೆಂಥವ್ರು ಅದಾರ, ಮದುವೆ ದಿನ ಹುಡುಗಿ ಐತ್ರಿ ಹುಡುಗಿ.
ಏ ನಮಗೆ ಗೊತ್ತಿಲ್ಲರಪ್ಪ ಅವು ಯಾರು.
ಅಂಥವ್ರು ಯಾರು ನಾ ಕೇಳಿಲ್ರಿ, ನೀವು ಕೇಳಿರೇನ್ರಿ?
ಇಲ್ರಿ ನಮ್ಗೆ ಅಂದ್ರೆ ಒಬ್ರು ಅದಕ್ಕೆ ಕೇಳಿದೆ.
ಏ ನಮ್ಮೂರಾಗ ನಡೆದಿಲ್ರಿ ಅದು, ಮಗ್ಳೂರಾಗ ಇರ್ಬೇಕು, ನಮ್ಮೂರಾಗ ಯಾವ ಇಲ್ರಿ ಅಂತ.
ನಮ್ಮೂರಾಗ ಮಾತ್ರ ಇಲ್ಲ ನೋಡ್ರಿ, ಎಲ್ಲಾರು ಬೇರೆ ಊರಾಗ ಇರ್ಬೇಕು ನೋಡ್ರಿ.
ಹೌದ್ರಿ, ಬರಬರ್ ಹೋಲ್ ಬಿಡ್ರಿ.
ಉಮಾ ನಡೀತಾರೆ,
ಹಾಂ
ಹೋಗಿ ಬರ್ಲ.
ಒಂದು ಒಳ್ಳೆ ದಿನ ನೋಡಿ ಬರೀತಾರೆ ಬೂಟ್ಸ್ ನಿಮಗೂ.
ನೋಡಿ ಹೇಳ್ದೆ ತೋರಿ, ತಲೆ ಕೆಡ್ಸೋ
ಬರ್ರಿ, ಬಾಯ್ ಅವ್ವ.
ನಡೀತೀರಾ ಬೇಗ್ರ?
ಹಾಂ ರೀ.
ಹಾಂ ನಡಿ ನಡಿ ಹೋಗ್ಬರಮ್ಮ.